ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸಮರ್ಥವಾದಂಥ ಆಡಳಿತ ಕೊಡುವುದರ ಮೂಲಕ 5 ಗ್ಯಾರಂಟಿಗಳನ್ನ ಯಥಾವತ್ತಾಗಿ ಜಾರಿ ಮಾಡಿ ಅಭಿವೃದ್ಧಿಗೆ ಪೂರಕವಾಗಿ ಎಲ್ಲ ಶಾಸಕರಿಗೆ ಅನುದಾನವನ್ನು ಕೊಡುವುದರ ಮೂಲಕ 2 ವರ್ಷ ಪೂರೈಸಿದೆ. ಅದಕ್ಕೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಂಪುಟದ ಎಲ್ಲ ಸಚಿವರಿಗೆ ಕರ್ನಾಟಕ ರಾಜ್ಯದ ಜನತೆಯ ಪರವಾಗಿ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುವುದರ ಮೂಲಕ ವಿಜಯನಗರದಲ್ಲಿ ನಡೆಯತಕ್ಕಂಥ ನಮ್ಮ ಸಮಾವೇಶ ಭಾಳ ಅದ್ಭುತವಾಗಿ ಆಯೋಜನೆ ಕೂಡ ಮಾಡಿದ್ದೇವೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ವೀಕ್ಷಣೆ ಮಾಡಿ ಅಲ್ಲಿ ವ್ಯವಸ್ಥೆಯೂ ಕೂಡ ನೋಡಲಿಕ್ಕೆ ಹೋಗಿದ್ದಾರೆ. ಒಂದು ಸಂತೋಷ ಅಂದರೆ ಮುಖ್ಯಮಂತ್ರಿಗಳು ತಮ್ಮ ಆಡಳಿತದಲ್ಲಿ ಎಂಥ ಭಾರತೀಯ ಜನತಾ ಪಾರ್ಟಿಯವರು ಏನೇ ತೊಂದರೆ ಕೊಟ್ಟರು ಕೂಡ ಅದಕ್ಕೆ ಯಾವುದೇ ಜಗ್ಗದೆ ಬಗ್ಗದೆ ಒಂದು ಒಳ್ಳೆಯ ಆಡಳಿತ ಕೊಟ್ಟರೆ ಅದಕ್ಕೆ ಅದ್ರ ಜೊತೆಯಲ್ಲಿ KPCC ಅಧ್ಯಕ್ಷರಾಗಿ ಸನ್ಮಾನ್ಯ DK Shivakumar ಸಾಹೇಬರು ಉಪಮುಖ್ಯಮಂತ್ರಿಗಳಾಗಿ ಇಬ್ಬರು ಜೋಡೆತ್ತುಗಳಾಗಿ ಕರ್ನಾಟಕದಲ್ಲಿ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡ್ಯಾರ, ಒಳ್ಳೆಯ ಸರ್ಕಾರ ಕೊಟ್ಟರೆ. ಅದಕ್ಕೆ ನಾನು ರಾಜ್ಯದ ಜನತೆಗೆ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸರ್ಕಾರ 2 ವರ್ಷ ಸಮರ್ಥವಾಗಿ ಒಳ್ಳೆಯ ಕೆಲಸ ಮಾಡುತ್ತೆ ಅನ್ನುವಂಥ ವ್ಯವಸ್ಥೆನ ಹೇಳೋದ್ರ ಮೂಲಕ ನನಗಂತೂ ಭಾಳ ಸಂತೋಷ ಆಗಿದೆ. ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಅಭಿವೃದ್ಧಿ ಪರ್ವ ಪ್ರಾರಂಭ ಆಗಿದೆ. ಅದು ರಸ್ತೆಗಳಿರ್ಬೋದು, ಶಾಲೆಗಳಿರ್ಬೋದು, ಮತ್ತು ಇದೇ ರೀತಿಯಾಗಿ ಮಾಡಿದ್ರೆ ನನ್ನ ವೈಯಕ್ತಿಕವಾಗಿ ನನ್ನ ಕ್ಷೇತ್ರದ ಏನಂಗೆ ಉಳುಕಿದ ಕ್ಷೇತ್ರಗಳಿಗೆ ಇನ್ನೂ ಬೇಕು ಬೇಡಿಕೆ ಅನ್ನುವಂಥ ಬೇಡಿಕೆಗಳಿದಾವೆ. ಈಗಾಗಲೇ ಮತ್ತೆ 50 ಕೋಟಿ ರೂಪಾಯಿ ಕೊಡ್ತಕ್ಕಂಥ ತೀರ್ಮಾನವನ್ನು ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ತೆಗೆದುಕೊಂಡ್ರೆ ಅಭಿವೃದ್ಧಿಗೂ ಕೂಡ ಯಾವುದೂ ತೊಂದರೆ ಇಲ್ಲ. ಇವತ್ತು ಗ್ಯಾರಂಟಿನೂ ಸಮರ್ಥವಾಗಿ ಕೊಟ್ಟಿವಿ. ಒಂದು ಒಳ್ಳೆಯ ಸರ್ಕಾರವನ್ನು ನಡೆಸೀವಿ ಅಂತಕೊಂಡು ನನಗೆ ಹೆಮ್ಮೆ ಇದೆ. ಅದಕ್ಕೆಲ್ಲರೂ ವಿಜಯನಗರಕ್ಕೆ ಆಗಮಿಸ್ಬೇಕಂತಕೊಂಡು ಹೇಳಿ ರಾಜ್ಯದ ಜನತೆಗೆ ಮನವಿಯನ್ನು ಮಾಡ್ತೇನೆ.
ಸರ್, ಈಗ ಸರ್ಕಾರ 2 ವರ್ಷ ತುಂಬಿದೆ. ಈ ಸಂದರ್ಭದಲ್ಲಿ ಸಂಪುಟ ಪುನರ್ರಚನೆ ಆಗಬೇಕು ಅಂತ ಕೂಡ ಒತ್ತಡ ಕೇಳಿ ಬರ್ತಿದೆ ಸರ್.
ಮುಖ್ಯಮಂತ್ರಿಗಳ ಪರಮಾಧಿಕಾರ ಸಂಪುಟ ವಿಸ್ತರಣೆಯನ್ನು ಮಾಡ್ತಕ್ಕಂಥದ್ದು ನಮ್ಮ ಪಕ್ಷದ ಹೈಕಮಾಂಡ್ ಇದೆ. ಇವತ್ತು ಮಾಧ್ಯಮಗಳಲ್ಲಿ ಕೂಡ ವರದಿಯಾಗಿದೆ, ಇಲ್ಲ ರೀಸಫಲ್ ಮಾಡ್ತಾರೆ ಅಂತಕೊಂಡು ಹೇಳಿ. ರೀಸಫಲ್ ಮಾಡಿದರೆ ಹೊಸಬರಿಗೆ ಅವಕಾಶಗಳು ಸಿಗ್ತಾವೆ ಅನ್ನುವಂಥದ್ದು ಒಂದು ಎಲ್ಲ ಶಾಸಕರ ಬೇಡಿಕೆ ಇದೆ. ಅದಕ್ಕೆ ಅಲ್ಟಿಮೇಟ್ಲಿ ನಮ್ಮ ಪಕ್ಷದ ಹೈಕಮಾಂಡು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೋತಾರೆ ನಾವೆಲ್ಲರೂ ಬದ್ಧರಾಗಿರ್ತೇವೆ. ನಮ್ಮ ಎಲ್ಲ ಶಾಸಕರು 138 ಜನ ಏನು ಗೆದ್ದೇವಿ, ನಾವೆಲ್ಲ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಜೊತೆ ಇದ್ದೀವಿ. ಪಕ್ಷ ಏನು ನಿರ್ಣಯ ತಗೋತೈತಿ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಹೊಸದಾಗಿ ಏನಾರ ಮಾಡ್ತೀವಿ ಅಂತ ಸಂತೋಷ ಪಡ್ತೇವೆ.
ಸರ್, ಕೋನರೆಡ್ಡಿಯವರು ಕೂಡ ಪ್ರಬಲ ಆಕಾಂಕ್ಷಿ. ಹೌದು.
ಅಲ್ಲ, ನಾನು ಸಚಿವನ ಆಗಬೇಕು ಅನ್ನುವಂಥ ಆಸೆ ನನಗಿದ್ದರೂ ಕೂಡ ಅದು ಏನೋ ಮಾಡ್ತಕ್ಕಂಥದ್ದು ಇರೋದು ಕೂಡ ಹೈಕಮಾಂಡು ಮತ್ತು ನಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಕ್ಕಂಥ ಅವರು ವಿವೇಚನೆಗೆ ಬಿಡ್ತೀವಿ. ಕೊಟ್ಟರೆ ಸಮರ್ಥವಾಗಿ ಮಾಡ್ತಕ್ಕಂಥ ಶಕ್ತಿ ದೇವ್ರು ನನಗೂ ಕೊಟ್ಟರೆ ನಾನು ಮಾಡಿ ತೋರಿಸ್ತೇನೆ.
ಯಾಕಂದರೆ KH ಮುನಿಯೊಬ್ಬರು ಪದೇ ಪದೇ ಹೇಳ್ತಾ ಇದ್ದಾರೆ ಸರ್, ಹೊಸಬ್ರಿಗೆ ಅವಕಾಶ ಮಾಡಿಕೊಡ್ಬೇಕು, ಹಳಬ್ರಿಗೆ ಗೇಟ್ ಪಾಸ್ ಕೊಡಬೇಕು ಅಂತ.
ಅಲ್ಲ, ಹಿರಿಯರಂತ ಕೆ.ಎಚ್. ಮುನಿಯಪ್ಪ ಸಾಹೇಬರು ಆ ರೀತಿಯಾಗಿ ಹೇಳಿದ್ರೆ ಅದು ಹೈಕಮಾಂಡ್ ಮುಂದೆ ಅವ್ರು ಹೇಳಿರ್ತಾರೆ. ಅದು ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆಗ್ತಕ್ಕಂಥದ್ದು. ಸಂಪುಟ ವಿಸ್ತರಣೆ ಬಗ್ಗೆ ನಾನು ಹೆಚ್ಚು ಚರ್ಚೆ ಮಾಡಿದೆ. ಅದು ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡಿಗೆ ಬಿಟ್ಟಂಥ ಪರಮಾಧಿಕಾರ.
ಬಟ್ ಆದರೆ ಒಳ್ಳೇದು ಅಂತ ತಮ್ಮ ಅಭಿಪ್ರಾಯ ಸರ್?
ಅಲ್ಲ, ಆದರೂ ಒಳ್ಳೇದೇ ಬಯಸ್ತಲ್ಲ. ಯಾರಿಗೆ ಒಂದು 10 ಮಂದಿ MLAಗಳು ಹೊಸದಾಗಿ ಮಂತ್ರಿಗಳಾಕಾರಂದ್ರೆ ಬ್ಯಾಡ ಅಂತ ಹೇಳೋಕ್ಕಾಗತ್ತನ? ಅವರ ಅಭಿಪ್ರಾಯ ಭಾಳ ಜನ ಆಗ್ಬೇಕಂತಿದೆ. ಎಲ್ಲ ಈ ವ್ಯವಸ್ಥೆ ಇರುವುದಲ್ಲ. ಅಧಿಕಾರದಾಗ ಯಾರು MLA ಹಾಕಾರ, ಮಂತ್ರಿ ಆಗ್ಬೇಕಂತ ಎಲ್ಲರಿಗೂ ಆಸೆ ಇರ್ತೈತೆ. ಬಟ್ ಎಲ್ರಿಗೂ ಹಾಕೋಕ್ಕಾಗಲ್ಲ. 34 ಮಂದಿ ಮಾತ್ರ ಮಾಡೋಕ್ಕೆ ಅವಕಾಶ ಇರ್ತದೆ ಪ್ರಜಾಪ್ರಭುತ್ವದಲ್ಲಿ. ಅಷ್ಟೇ ಮಾಡಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಅದು ಏನಿದ್ರು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
Okay sir.
Okay.
Thank you sir, ತುಂಬ ಸುದೀರ್ಘವಾಗಿ.